ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನ ಜ್ಞಾನ ದ್ವಾರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರುವಂತಹ ಮುಖ್ಯವಾದ ವಿಷಯವನ್ನು, ಅಂದರೆ ಇತಿಹಾಸದ ಅರ್ಥವನ್ನು ತಿಳಿದುಕೊಳ್ಳೋಣ. ಆಂಗ್ಲ ಪದವಾದ ಹಿಸ್ಟರಿ ಎಂಬುದು ಗ್ರೀಕ್ ಭಾಷೆಯ ಹಿಸ್ಟೋರಿಯಾ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ತನಿಖೆ ಅಥವಾ ಸಂಶೋಧನೆ ಎಂದಾಗುತ್ತದೆ. ಇತಿಹಾಸ ಎಂಬ ಪದವು ಸಂಸ್ಕೃತ ಪದವಾದ ಇತಿ ಪ್ಲಸ್ ಹಾಸದಿಂದ ಬಂದಿದ್ದು, ಇದರರ್ಥ ಇತಿ ಎಂದರೆ ಹೀಗೆ, ಹಾಸ್ ಎಂದರೆ ಇತ್ತು ಎಂದಾಗುತ್ತದೆ. ಇತಿಹಾಸದ ಪಿತಾಮಹ ಹೆರೋಡೋಟಸ್, ಕೃತಿ ಹಿಸ್ಟೋರಿಯಸ್. ಭಾರತದ ಇತಿಹಾಸದ ಪಿತಾಮಹ ಕಲ್ಹಣ, ಕೃತಿ ರಾಜತರಂಗಿಣ. ಇತಿಹಾಸದ ವ್ಯಾಖ್ಯೆಗಳು. ಹೆರೋಡೋಟಸ್ ಅವರ ಪ್ರಕಾರ ಮಹಾನ್ ವೀರರ ಮಹತ್ವಪೂರ್ಣ ಘಟನೆಗಳ ದಾಖಲೆಯೇ ಇತಿಹಾಸ. ಜವಾಹರ್ಲಾಲ್ ನೆಹರು ಅವರ ಪ್ರಕಾರ ಅನಾಗರಿಕತೆಯಿಂದ ನಾಗರಿಕತೆಯತ್ತ ಸಾಗಿ ಬಂದ ಮನುಕುಲದ ಕಥೆಯೇ ಇತಿಹಾಸ. ಕಾರ್ಲ್ ಮಾರ್ಕ್ಸ್ ಅವರ ಪ್ರಕಾರ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಹೋರಾಟವೇ ಇತಿಹಾಸ. ಸಂತ ಅಗಸ್ಟೈನ್ ಅವರ ಪ್ರಕಾರ ಒಳ್ಳೆಯ ಮತ್ತು ಕೆಡುಕುಗಳ ನಡುವಿನ ಸಂಘರ್ಷವೇ ಇತಿಹಾಸ. ಅರಿಸ್ಟಾಟಲ್ ಅವರ ಪ್ರಕಾರ ಇತಿಹಾಸವು ಬದಲಾಗದ ಗತಕಾಲ. ಇತಿಹಾಸದ ಆಧಾರಗಳು: ಸಾಹಿತ್ಯ ಆಧಾರಗಳು, ಪ್ರಾಕ್ತನ ಆಧಾರಗಳು. ಸಾಹಿತ್ಯ ಆಧಾರಗಳಲ್ಲಿ ಎರಡು ಪ್ರಕಾರ: ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ. ಪ್ರಾಕ್ತನ ಆಧಾರಗಳಲ್ಲಿ ನಾಲ್ಕು ಪ್ರಮುಖ ವಿಧಗಳಿವೆ: ಶಾಸನಗಳು, ಸ್ಮಾರಕಗಳು, ನಾಣ್ಯಗಳು, ಪ್ರಾಚ್ಯವಸ್ತುಗಳು. ಸಾಹಿತ್ಯ ಆಧಾರಗಳು. ದೇಶೀಯ ಸಾಹಿತ್ಯ: ನಮ್ಮ ದೇಶದವರು ಬರೆದಂತಹ ಕೃತಿಗಳ ಅಧ್ಯಯನದ ಆಧಾರದ ಮೇಲೆ ಇತಿಹಾಸವನ್ನು ಅಧ್ಯಯನ ಮಾಡಲಾಗುವುದು. ಉದಾಹರಣೆಗಳನ್ನು ಈ ಕೆಳಗಿನಂತೆ ನೀವು ನೋಡಬಹುದು. ವಿದೇಶಿಯ ಸಾಹಿತ್ಯ: ನಮ್ಮ ದೇಶದ ಬಗ್ಗೆ ವಿದೇಶಿಯರು ಬರೆದಂತಹ ಸಾಹಿತ್ಯಿಕ ಆಧಾರವೇ ವಿದೇಶಿಯ ಸಾಹಿತ್ಯ. ಉದಾಹರಣೆಗಳನ್ನು ಈ ಕೆಳಗಿನಂತೆ ನೋಡಬಹುದು. ಪ್ರಾಕ್ತನ ಆಧಾರಗಳು: ಶಾಸನಗಳು. ಇವುಗಳಲ್ಲಿ ಬ್ರಹ್ಮಗಿರಿ ಶಾಸನಗಳು. ಕರ್ನಾಟಕದ ಮೊದಲ ಶಾಸನ ಅಶೋಕನ ಕಾಲದ್ದು, ಚಿತ್ರದುರ್ಗದ. ಇದರಲ್ಲಿ ಕನ್ನಡದ ಮೊದಲ ಪದ ಇಸಿಲ ಕಂಡುಬರುತ್ತದೆ. ಇದರರ್ಥ ಕೋಟೆ ಎಂದಾಗುತ್ತದೆ. ಹಲ್ಮಿಡಿ ಶಾಸನ, ಚಂದ್ರವಳ್ಳಿ ಶಾಸನ, ಐಹೊಳೆ ಶಾಸನ ಇತ್ಯಾದಿ ಶಾಸನಗಳನ್ನು ತಿಳಿಯಬಹುದು. ಸ್ಮಾರಕಗಳು. ಸ್ಮಾರಕಗಳಲ್ಲಿ ತಾಜ್ ಮಹಲ್, ಜಾಮಿಯಾ ಮಸೀದಿ, ಗೋಲ್ ಗುಮ್ಮಟ್ ಮೊದಲಾದ ಸ್ಮಾರಕಗಳನ್ನು ನೋಡಬಹುದು. ನಾಣ್ಯಗಳು. ಕುಶಾನರ ಮೊದಲ ಬಾರಿಗೆ ಚಿನ್ನದ ನಾಣ್ಯವನ್ನು ಜಾರಿಗೆ ತಂದರು. ಜಿತಾಲ, ದಾಮ್, ಕಟಿರವಪಣ ಕೊನೆಯದಾಗಿ ಪ್ರಾಚೀನ ಭಾರತೀಯ ಇತಿಹಾಸ. ಏಷ್ಯಾ ಖಂಡದ ದಕ್ಷಿಣದಲ್ಲಿರುವ ಜಂಬೂದ್ವೀಪದ ವಿಶಾಲವಾದ ಪ್ರದೇಶವೇ ಭಾರತ. ಭಾರತ ಎಂಬ ಹೆಸರು ಬರಲು ಕಾರಣ ಜೈನ ಸಾಹಿತ್ಯದ ಪ್ರಕಾರ ಪ್ರಥಮ ತೀರ್ಥಂಕರನಾದ ಋಷಭನಾಥ ಅಥವಾ ಆದಿನಾಥನ ಮಗನಾದ ಭರತನು ಈ ಪ್ರದೇಶದ ಆಳ್ವಿಕೆ ಮಾಡಿದ್ದರಿಂದ. ಪುರಾಣದ ಪ್ರಕಾರ ದುಷ್ಯಂತ ಮತ್ತು ಶಕುಂತಲೆಯ ಮಗನಾದ ಭರತನು ಈ ಪ್ರದೇಶದ ಆಳ್ವಿಕೆ ಮಾಡಿದ್ದರಿಂದ. ವಿಷ್ಣು ಪುರಾಣದ ಪ್ರಕಾರ ಸಮುದ್ರದ ಉತ್ತರಕ್ಕೆ ಮತ್ತು ಹಿಮಚ್ಛಾದಿತ ಪರ್ವತಗಳ ದಕ್ಷಿಣಕ್ಕಿರುವ ನಾಡನ್ನು ಭಾರತವೆನ್ನುತ್ತಾರೆ. ಇತಿಹಾಸವನ್ನು ಅಧ್ಯಯನ ದೃಷ್ಟಿಯಿಂದ ಮೂರು ಭಾಗವಾಗಿ ವಿಭಜಿಸಲಾಗಿದೆ. ಪ್ರಾಚೀನ ಭಾರತದ ಇತಿಹಾಸ, ಮಧ್ಯಯುಗದ ಭಾರತ ಇತಿಹಾಸ, ಆಧುನಿಕ ಭಾರತ ಇತಿಹಾಸ. ಇವಿಷ್ಟನ್ನು ಇತಿಹಾಸದ ಅರ್ಥದಲ್ಲಿ ನೀವು ನೋಡಬಹುದು.